ಸ್ನೇಹಿತರೆ, ರೊಕ್ಕೊಂದ ಇದ್ದರ ಬೆಕ್ಕದ ಮಾಡದಕ್ಕತೈತಿ, ತಮ್ಮ ಮಾಡದಕ್ಕತೈತಿ, ದಕ್ಕಿ ಹೋಗತೈತಿ ಪಕ್ಕ ಮಣ್ಣ ಮುಕ್ಕತೈತಿ, ದಕ್ಕಿ ಹೋಗತೈತಿ ಪಕ್ಕ ಮಣ್ಣ ಮುಕ್ಕತೈತಿ ಅನ್ನೋ ಒಂದು ಜಾನಪದ ಗೀತೆಯನ್ನ ಕೇಳಿರ್ತೀರ. ಎಲ್ಲರೂ ಹೇಳ್ತಿರ್ತಾರೆ ದುಡ್ಡು ಮಾಡು ದುಡ್ಡು ಮಾಡು ಅಂತ. ಆದ್ರೆ ನಿಮ್ಗೆ ದುಡ್ಡು ಮಾಡೋ ಮನಸ್ಸೇ ಇರಲ್ಲ. ದುಡ್ಡನ್ನ ಒಂದು ಕಸ ಅಂತ ಅಂದ್ಕೊಳ್ತೀರ. ಆದ್ರೆ ದುಡ್ಡಿನ ಇಲ್ದ ಹೋದಂತಹ ಸಮಯದಲ್ಲಿ ಏನೇನ್ ಅನುಭವಿಸ್ಬೇಕು ಅದೆಲ್ಲ ಅನುಭವಿಸ್ತೀರ. ಸ್ಟಿಲ್ ನಿಮ್ಗೆ ದುಡ್ಡು ಮಹತ್ವ ಅಂತ ಅಂತ ಅನಿಸ್ತಾ ಇಲ್ಲ. ಇದು ನಿಮ್ಮ ಸಮಸ್ಯೆ ಆಗಿದ್ರೆ ಇವತ್ತಿನ ಸಂಚಿಕೆ ನಿಮ್ಗೋಸ್ಕರ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ LifecoachSheela Bhat. ಪ್ರತಿ ಬುಧವಾರ ಹಣಕಾಸು, ಉದ್ಯೋಗ, ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಜೀವನ ಕೌಶಲ್ಯಗಳನ್ನ ನಾನು ನಿಮಗೆ ಉಚಿತವಾಗಿ ಹೇಳ್ಕೊಡ್ತೀನಿ. ಹಾಗಾಗಿ ಈ ವಾಹಿನಿಗೆ ನೀವು subscribe ಮಾಡಿಕೊಂಡ್ರೆ ನಿಮಗೆ ಉಚಿತವಾಗಿ ಜೀವನ ಮಾರ್ಗದರ್ಶನ ಸಿಗುತ್ತೆ. ಬನ್ನಿ, ಇವತ್ತು ಹಣಕಾಸು ಎಷ್ಟು ಮುಖ್ಯ, ಅದನ್ನ ನಮ್ಮ ತಲೆಗೆ ತುಂಬಿಕೊಳ್ಳೋದು ಹೇಗೆ ಅಂತ ನೋಡೋಣ. ದುಡ್ಡು ಮಾಡು ಮಾಡು, ಏನ್ ಬೇಕಾದ್ರೂ ಮಾಡು, ದುಡ್ಡು ಮಾಡು ಅಂತ ಹೇಳೋರು ನಿಮ್ಮ ಲೈಫಲ್ಲಿ, ಜೀವನದಲ್ಲಿ ಒಂದ್ಸಾರಿ ಆದ್ರೂ ಸಿಕ್ಕೇ ಸಿಕ್ಕರೆ. ಹಾಗೆ ದುಡ್ಡಿದ್ದವ್ರಿಗೆ ತುಂಬಾ ಬೆಲೆ ಕೊಡೋದನ್ನ ನೀವು ನೋಡ್ತಾನೆ ಇರ್ತೀರ. ಹಾಗೆ ದುಡ್ಡಿಲ್ಲದೆ ಅನುಭವಿಸೋದು ಅಷ್ಟಿಷ್ಟಲ್ಲ. ಒಂದು ಮೂಲಭೂತ ಅವಶ್ಯಕತೆಗೆ, ಊಟಕ್ಕೆ, ನಿದ್ದೆಗೆ, ಬಟ್ಟೆಗೆ, ವಸತಿಗೆ ಎಲ್ಲನೂ ಬೇಡ, ಒಂದು ಔಷಧಕ್ಕೆ ಅನುಭವಿಸಿರ್ತೀರ. ಆದ್ರೂ ಕೂಡ ಹಣ ಮಾಡ್ಬೇಕು ಅಂತ ನಿಮ್ಗೆ ಅನ್ಸೋದೇ ಇಲ್ಲ. ಯಾಕೆ ಗೊತ್ತಾ? ಯಾಕೆ ಅಂತಂದ್ರೆ ನೀವು ಜೀವನದಲ್ಲಿ ವಿರಕ್ತರಾಗಿದ್ದೀರಾ. ಇದನ್ನ ನೆನ್ಪಿಟ್ಕೊಳ್ಳಿ. ನಾನಿದು ಆಧ್ಯಾತ್ಮ ಏನೋ ತಂದು ಹೇಳ್ತಾ ಇಲ್ಲ. ನಿಮ್ಗೆ ಈ ಜೀವನದಲ್ಲಿ ಒಂದು ನಿರಾಸೆ, ವಿಷಾದ, ಹಾಗೆ ಒಂದು ಹೋಪ್ಲೆಸ್ ಅನ್ನ ಫೀಲ್ ಮಾಡ್ತಾ ಇದ್ದೀರಾ ಅಂತ ಅರ್ಥ. ಈ ಹೋಪ್ಲೆಸ್ನೆಸ್ ಇಂದಾಗಿ ನೀವು ಆ ರೀತಿ ಹಣದ ಬಗ್ಗೆ ಆ ಒಂದು ನಿರ್ಲಕ್ಷ್ಯವನ್ನ ಪಡೆದಿದ್ದೀರಾ. ಈಗ ಈ ಹಣಕಾಸಿನ ಬಗ್ಗೆ ನೀವು ನಿಮ್ಮ ಮನಸ್ಸಿಗೆ ತುಂಬಿಕೊಳ್ಳುವ ವಿಶ್ವಾಸ ಹೇಗೆ ತುಂಬ್ಕೋಬೇಕು? ನಾನು ಹಣ ಮಾಡ್ಬೇಕು, ನಾನು ಪ್ರಾಮಾಣಿಕವಾಗಿ ದುಡಿದು ಹಣ ಮಾಡ್ಬೇಕು, ಯಾರ್ದೋ ತಲೆ ಹೊಡೆದಾಗಲ ಅಲ್ಲ, ಯಾರಿಗೋ ಮೋಸ ಮಾಡ್ಬಿಟ್ಟಲ್ಲ. ನಾವು ಹಣ ಮಾಡ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ಫಸ್ಟ್ ನಾಗಿ ಮಾನಸಿಕವಾಗಿ ಸಿದ್ಧರಾಗ್ಬೇಕು. ಈಗ ನಮ್ಗೆ ಹಣ ಅಂದ್ರೆ ಆಗೋದಿಲ್ಲ ಅಂತ ಅಂದ್ರೆ ಇವಾಗ ನೀವು ಮಾನಸಿಕವಾಗಿ ಸಿದ್ಧರಾಗ್ಬೇಕು. ಹೇಗೆ ಸಿದ್ಧರಾಗ್ಬೇಕು? ಮೊಟ್ಟ ಮೊದಲನೇದಾಗಿ ಹಣದ ಪ್ರಾಮುಖ್ಯತೆಯನ್ನ ಅರ್ಥ ಮಾಡ್ಕೋಬೇಕು. ಸುಮ್ನೆ ಕೂತ್ಕೊಂಡು ಮಾನಸಿಕವಾಗಿ ಯೋಚನೆ ಮಾಡಿ, ನಿಮ್ಗೆ ಹಣ ಯಾಕೆ ಬೇಕು? ಮೊಟ್ಟ ಮೊದಲನೇದಾಗಿ ಹಣ ನಿಮ್ಮ ಮೂಲಭೂತ ಅವಶ್ಯಕತೆಗೆ ಬೇಕು. ಹೇಳಿದೆ ಅಲ್ವಾ? ಊಟ, ವಸತಿ, ನಿದ್ರೆ, ಔಷಧ, ಬಟ್ಟೆ ಎಲ್ಲದಕ್ಕೂ ನಿಮ್ಗೆ ಹಣ ಬೇಕು. ಸೊ ನೀವು ಹಣ ಗಳಿಸ್ಬೇಕು. ಎರಡನೇದು, ನಿಮ್ಗೆ ಸಾಮಾಜಿಕವಾಗಿ ಒಂದು ಗೌರವ, ಸ್ಥಾನಮಾನ, ನಿಮ್ಮ ಪ್ರಭಾವ, ನೀವು ನಿಮ್ಮ ಹತ್ರ ಇರುವಂತಹ ಸಾಮರ್ಥ್ಯವನ್ನ ಬೇರೆಯವರು ಒಪ್ಪಿಕೊಳ್ಳೋದಕ್ಕೆ ಎಲ್ಲದಕ್ಕೂ ಹಣ ಬೇಕು. ಸರ್ವೇ ಗುಣಾಹ ಕಾಂಚನಮಾಶ್ರಯಂತಿ ಅಂತ ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಇದೆ. ಹೌದು, ಎಲ್ಲ ಗುಣನೂ ದುಡ್ಡನ್ನ ಅವಲಂಬಿಸಿರುತ್ತೆ. ನಿಮ್ಗತ್ರ ಏನಿಲ್ಲ ಅಂತಂದ್ರೆ ಯಾವನು ಒಂದು ಮಾತು ಕೇಳೋದಕ್ಕೆ ರೆಡಿ ಇರಲ್ಲ. ಅಯ್ಯ ಅವನಿಗೇನ್ ಗೊತ್ತಾ, ಅವನಿಗೇನ, ಅವನೇನ, ಈ ತರ. ಆ ಯಾವಾಗ ದುಡ್ಡು ಬಂತು ನಿಮ್ಮ ಹತ್ರ ಹೇಳಿದ್ದು, ನೀವು ಹೇಳಿದ್ದೆಲ್ಲ ಸತ್ಯ, ನೊಣ ಬಂದಂಗೆ ಬರ್ತವೆ ಜನಗಳು. ಬೆಲ್ಲ ಹೇಗೆ ಇರುವೆ ನೊಣಗಳನ್ನ ಕರೆಯುತ್ತೋ ಹಾಗೆ ಹಣ ಎಲ್ಲ ಯಾರು ನೆಂಟ್ರಿಲ್ಲ ಅವರೆಲ್ಲ ನೆಂಟ್ರು ನೆಂಟ್ರು ಅನ್ಕೊಂಡು ಬರಕ್ ಶುರು ಮಾಡ್ತಾರೆ. ಆ ಸ್ನೇಹಿತರೆಲ್ಲ ಅವರೆಲ್ಲ ಸ್ನೇಹಿತರಾಗ್ತಾರೆ. ಏನೇನಿಲ್ಲ ನಿಮ್ಮ ಹತ್ರ ಗುಣ, ಅದೆಲ್ಲ ಗುಣಗಳು ಆರೋಪಿತವಾಗಿ ಎಲ್ಲರ ಹತ್ರ ಹೊಗಳಿಸ್ಕೊಳ್ಳೋಕೆ ಶುರು ಮಾಡ್ತೀರಾ. ಅಟ್ಲೀಸ್ಟ್ ಸುತ್ತಲೂ ಯಾರ್ಯಾರಿಗೆ ಲಾಭ ಇದೆ ಅವರೆಲ್ಲ ಹೊಗಳೋದಕ್ಕೆ ಶುರು ಮಾಡ್ತಾರೆ. That is what money. ಅದಕ್ಕೆ ಅಂತಹ ಸುಳ್ಳು ಗೌರವ ಬರುತ್ತೆ ಅಂತಲ್ಲ, ಅಟ್ಲೀಸ್ಟ್ ಒಂದು ಸಮಾಜದಲ್ಲಿ ಒಂದು ಗೌರವ, ಒಂದು ಸ್ಥಾನಮಾನಕ್ಕೋಸ್ಕರ ಹಣವನ್ನ ಗಳಿಸ್ಬೇಕು. ಸ್ಟಿಲ್ ಮನ್ಸು ಬರ್ತಾ ಇಲ್ಲ ಹಂಗಿದ್ರೆ ನೀವು ಯಾವುದೋ ಒಂದು ಸ್ತರದಲ್ಲಿದ್ದೀರಾ ಪ್ರಜ್ಞೆಯಲ್ಲಿ, ಎಸ್ it's okay. But ಮೂರನೇದಿದೆಯಲ್ಲ, ಆತ್ಮವಿಶ್ವಾಸ. ಈಗ ಕೆಲವಷ್ಟು ವಿರಕ್ತರು ಅಥವಾ ಒಂದು ಆಧ್ಯಾತ್ಮಿಕವಾಗಿ ಒಂದು ಹಂತಕ್ಕೆ ಹೋದವ್ರಿಗೆ ಈ ಆತ್ಮವಿಶ್ವಾಸಕ್ಕೂ ಹಣಕ್ಕೂ ಯಾವತ್ತೂ ಸಂಬಂಧನೇ ಇರಲ್ಲ. ಏನಿಲ್ಲ ಅಂದ್ರೂ ಆತ್ಮವಿಶ್ವಾಸ ಇರುತ್ತೆ. ಉದಾಹರಣೆಗೆ ಮದರ್ ತೆರೇಸಾ ಪರ್ಸಲ್ಲಿ 5 ರೂಪಾಯಿ ಇಲ್ದೇನೆ ಎಷ್ಟು ದೊಡ್ಡ ದೊಡ್ಡ ಕೆಲಸವನ್ನ ಮಾಡಿ ಹೋದ್ರು. ಹಾಗೆ ಏನು ಇಲ್ದೋದವ್ರು ಏನೇನೋ ಮಾಡ್ಬಿಟ್ಟಿರ್ತಾರೆ, ಅದು ಅವರ ಹಂತ. ಆ ಒಂದು ಲೆವೆಲ್ಗೆ ನೀವು ಸ್ಪಿರಿಚುವಲ್ ಆಗಿ ಹೋಗಿದ್ದೀರಾ, ಅದು ಬೇರೆ ಪ್ರಶ್ನೆ. ಆದ್ರೆ ಹೋಗಿಲ್ಲ, ಸ್ಟಿಲ್ ಅನುಭವಿಸೋದು ಅನುಭವಿಸ್ತಾ ಇದ್ದೀರಾ, ಆದ್ರೆ ನಿಮ್ಗೆ ಹಣ ಮಾಡುವ ಅಥವಾ ಹಣದ ಬಗ್ಗೆ ಒಂದು ಆಸಕ್ತಿನೇ ಬರ್ತಾ ಇಲ್ಲ ಅಂತಂದ್ರೆ ಯೋಚನೆ ಮಾಡಿ, there is something problem with you. ನಿಮ್ಮ ಹತ್ರ ಸೌಕರ್ಯ ಇರಬೇಕು, ಸೌಲಭ್ಯಗಳಿರ್ಬೇಕು, ಒಂದು ಮೊಬೈಲ್ ತಗೋಬೇಕು, ಒಂದು ಮೊಬೈಲಿಗೆ ಕರೆನ್ಸಿ ಹಾಕ್ಸ್ಬೇಕು, ಎಲ್ಲವೂ ಒಂದು ಸೌಲಭ್ಯ, ಸೌಕರ್ಯ, ಇದನ್ನ ಪಡೆಯೋದಕ್ಕೆ ಕೂಡ ನಿಮ್ಗೆ ಹಣ ಬೇಕು. ಆದ್ರೂ ಕೂಡ ತುಂಬಾ ಸ್ಟ್ರಗಲ್ ಮಾಡ್ಕೊಂಡು ಅವ್ರಿವ್ರ ಹತ್ರ ಕೇಳ್ಕೊಂಡು ಬದುಕ್ತಾ ಇದ್ದೀರಾ, ಆದ್ರೆ ನಿಮ್ಗೆ ಅದಕ್ಕೋಸ್ಕರ ಹಣ ಮಾಡ್ಬೇಕು, ದುಡ್ಡು ಮಾಡ್ಬೇಕು ಅನ್ನೋ ಮನಸ್ಸೇ ಬರ್ತಾ ಇಲ್ಲ. ಏನೋ ಒಂದು ಮಾಡಿದ್ರಾಯ್ತು ಬಿಡು, ಅವ್ರ ಇವ್ರ ಹತ್ರ ಕೇಳಿದ್ರಾಯ್ತು, ಅವ್ರು ಯಾರೋ ಕೊಡ್ತಾರೆ, ಈ ತರ ಮನಸ್ಥಿತಿ ಇದೆಯಾ ಯೋಚನೆ ಮಾಡಿ. ಆಮೇಲೆ ಲಾಸ್ಟಲ್ಲಿ ಸೇವೆಗಳು, ದಾನ, ಧರ್ಮ, ಹಣವನ್ನು ಯಾಕೆ ಗಳಿಸ್ಬೇಕು ಅಂತ ನೀವು ಆಧ್ಯಾತ್ಮಿಕವಾದಿಗಳಾಗಿದ್ದು ವಿರಕ್ತರಾಗಿದ್ರೂ ಕೂಡ ನಾನು ಇಲ್ಲಿ ಮತ್ತೆ ಧರ್ಮವನ್ನು ಅಥವಾ ಇನ್ನೇನೋ ತರ್ತಾ ಇಲ್ಲ. ಯಾರು ಹಣವನ್ನ ಅದೊಂದು ಕಸ, ಅದು ಒಂದು ಗಲೀಜು ಅಂತ ಪರಿಗಣಿಸುವಷ್ಟು ಉನ್ನತ ಇದಕ್ಕೆ ಹೋದ್ರೂ ನೀವು ಬದುಕಿರುವವರೆಗೆ ಬದುಕಿಗೋಸ್ಕರ ಹಣವನ್ನ ಸಂಪಾದಿಸೋದು ಒಂದಾದ್ರೆ, ಎರಡನೇದು ನೀನೇ ಸಿಕ್ಕದೆಲ್ಲ ಇನ್ನೇನಕ್ಕೆ ನಂಗೆ ರಾಜ್ಯ, ಏನಕ್ಕೆ ಇದೆಲ್ಲ, ನೀನೇ ಇಟ್ಕೊಂಡ್ಬಿಡು ಅಂತ ವಿಭೀಷಣ ಹೇಳ್ತಾನೆ ರಾಮನ ಹತ್ರ. ಆಗ ರಾಮ ವಿಭೀಷಣ ಹೇಳ್ತಾನೆ, ಜನ ಹಾಗೆ ಹೇಳಲ್ಲ, ರಾಮಂಗ್ ಅಷ್ಟೊಂದು ಸಹಾಯ ಮಾಡ್ದೆ, ನಿನಗೇನ್ ಸಿಕ್ತು, ನೀನು ಏನ್ ಮಾಡ್ದೆ, ಅದರಿಂದ ನನ್ನ ಹೆಸರು ಹಾಳಾಗತ್ತೆ, ನಿನಗೂ ಇದಾಗಲ್ಲ, ಪರಮಾರ್ಥ ದೊರೆಯಲ್ಲ, ಹಾಗಾಗಿ ನೀನು ಅದ್ಭುತವಾಗಿ ಲಂಕೆಯನ್ನ ಆಳಿ ಆ ಹೆಸರನ್ನ ಉಳಿಸು ಮತ್ತೆ ಅಂತ ಹೇಳ್ತಾನೆ. ಹಾಗೆ ಏನಾದ್ರೂ ನೀವು ದೈವ ಭಕ್ತರು ಅಥವಾ ಇನ್ನೇನೋ ವಿರಕ್ತರೋ ಆಗಿದ್ರೂ ಕೂಡ ಹಣ ಯಾಕೆ ಬೇಕಾಗುತ್ತೆ ಅಂತಂದ್ರೆ, ಹೇಳಿ ನಾಲ್ಕು ಜನ ಅಯ್ಯೋ ಅವನೇನು ದೇವ್ರ ಪೂಜೆ ಮಾಡ್ಕೊಂಡೇ ಸತ್ತೋಗ್ಬಿಟ್ಟ, ಏನಕ್ಕೂ ಪ್ರಯೋಜನನೇ ಇಲ್ಲ. ಅದೇ ಹೇಳಿದ್ನಲ್ಲ, ಸರ್ವೇ ಗುಣಾಃ ಕಾಂಚನಂ ಆಶ್ರಯಂತಿ. ನೀವು ಆರಾಧಿಸುವ ದೇವರು ಇನ್ಯಾರಿಗೋ ಒಂದು ಕೆಟ್ಟ ಹೆಸರು ಬರಬಾರ್ದು ಅಂತಾದ್ರೂ ನೀವು ಒಳ್ಳೆ ರೀತಿಯಿಂದ ಬದುಕೋದಕ್ಕೆ ಹಣವನ್ನ ಗಳಿಸ್ಬೇಕು. ಹಾಗೆ ನಿಮ್ಮನ್ನ ನೀವು ಚೆನ್ನಾಗಿಟ್ಕೊಳ್ತಲೇ ನಿಮ್ಮ ಸುತ್ತಲೂ ಇರೋರ್ನ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಹಣ ಬೇಕು, ಪ್ರೀತಿಸೋರ್ನ ನೋಡ್ಕೊಳ್ಳೋದಕ್ಕೆ ಹಣ ಬೇಕು. ಹಾಗೆ ಇವರೆಲ್ಲ ಒಂದು ಅವಶ್ಯಕತೆಗಳು ಈಡೇರಿ ಮುಗಿದ ನಂತರ ಅಥವಾ ಊಟ ಮಾಡಿದ್ರಲ್ಲೇ ಸ್ವಲ್ಪ ಎತ್ತಿಟ್ಟು ಹಂಚಿ ತಿನ್ನೋದು, ಸಮಾಜ ಸೇವೆಗೋ ಸಮಾಜದಲ್ಲಿ ಯಾರಿಗೆ ಅವಶ್ಯಕತೆ ಇದೆಯೋ ಆ ಒಂದು ಸೇವೆಗಳಿಗೆ ಆ ಹಣವನ್ನ ಸದುಪಯೋಗ ಮಾಡೋದಕ್ಕೋಸ್ಕರ ಹಣವನ್ನ ಗಳಿಸ್ಬೇಕು. ಇದೆಲ್ಲವನ್ನ ನೀವು ಅರ್ಥ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ನಾನು ಹಣ ಗಳಿಸ್ಬೋದು, ಹಣದಿಂದ ಯಾವುದೇ ಅಪಾಯ ಇಲ್ಲ. ಈ ಹಣದಿಂದ ಅಪಾಯ ಬರುತ್ತೆ, ಅದರಿಂದ ತುಂಬಾ ಅಪಾಯ ಇರುತ್ತೆ, ಆದ್ರೆ ಆ ಅಪಾಯಕ್ಕೆ ಹೆದರಿ ನೀವು ಹಣವನ್ನ ಗಳಿಸದೇ ಇರೋದು ತಪ್ಪಾಗತ್ತೆ. ಸೊ ಆದ್ರಿಂದ ಹಣವನ್ನ ಹೇಗೆ ಗಳಿಸ್ಬೇಕು, ಉಳಿಸ್ಬೇಕು, ಹೇಗೆ ಕಾಪಾಡ್ಕೋಬೇಕು, ಇದೆಲ್ಲವನ್ನ ಅರ್ಥಕೊಳ್ತಾ ಆ ಭಯವನ್ನ ಹೊಡೆದೋಡಿಸಿ. ಅವಾಗ್ಲೇನೆ ನೀವು ಸುಲಭವಾಗಿ ಹಣ ಮಾಡುವ ಮನಸ್ಸನ್ನು ಮಾಡ್ತೀರಾ. ಯಾವಾಗ ಮನಸ್ಸು ಬರುತ್ತೆ ಅವಾಗ ಮಾರ್ಗ ತನ್ನಾಗೆ ಗೊತ್ತಾಗ್ತಾ ಹೋಗುತ್ತೆ. ಆದ್ರಿಂದ ಹಣಕಾಸು ವಿಷಯದಲ್ಲಿ ಇವತ್ತಿನಿಂದ ನಿಮ್ಮ ಮನಸ್ಸು ಮುಕ್ತಗೊಳ್ಳಲಿ, ಭಯದಿಂದ ವಿಮುಕ್ತವಾಗ್ಲಿ ಅಂತ ಆಶಿಸ್ತಾ, ಇಂತಹ ಹಣಕಾಸು ಮತ್ತು ವ್ಯವಹಾರ, ಉದ್ಯೋಗ ಇದೆಲ್ಲದರ ಅನುಭವವನ್ನ, ಮಾರ್ಗದರ್ಶನವನ್ನ, ಅಧ್ಯಯನವನ್ನ ನಾನು ನಿಮ್ಗೆ ಪ್ರತಿ ಬುಧವಾರ ತೆಗೆದುಕೊಂಡು ಬರ್ತೀನಿ. ಇವತ್ತಿನ ಈ ವಿಡಿಯೋ, ಈ ಮಾತು ಇಷ್ಟ ಆಗಿದ್ರೆ ದಯವಿಟ್ಟು ಈ ಸಂಚಿಕೆಗೆ ಲೈಕ್ ಮಾಡಿ, ಈ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗಳನ್ನೆಲ್ಲ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ನಮಸ್ಕಾರ. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ.